ಅಯ್ಯೋ ತೊಡಗಾಲ್ ಮುಂಡೆಗೆ ಹೆಂಗಪ್ಪ ಮನ್ಸ್ಬತ್ತು, ಹೆಂಗೆ ಮನ್ಸ್ಬತ್ತು ಈ ಕೆಲಸ ಮಾಡ್ಬಿಟ್ಟು ಹೋಗೋಕ್ಕೆ? ಮಕ್ಕಳನ್ನಾರೇ ನೋಡ್ರು ಹೊಟ್ಟೆ ತೊಡಗಾಲಿಗೆ. ಆ ಲೋಪರ್ ಮುಂಡೆ ಹೊಟ್ಟೆ ಉರ್ದಿದ್ರಿ ಕೆಲಸ ಮಾಡ್ತಿದ್ಲ, ಎಲ್ಲ ಅವಳೆ ಅಂತ ಗೊತ್ತಿಲ್ಲ, ಎಲ್ಲಿ ಹಾಳು ಬಿದ್ದೋಗಿದ್ದಾಳೋ ಎಲ್ಲಿ ಧೂಳು ಬಿದ್ದೋಗಿದ್ದಾಳೋ ಗೊತ್ತಿಲ್ಲ ಕಣವ, ಗೊತ್ತಿಲ್ಲ ಎಲ್ಲಿ ಹೋಗಿದ್ದಾಳೋ. ತಮ್ಮನ ಮಗ್ಲಾಗಬೇಕಾ ನಿಮಗೆ ಅವಳು ರವ್ವ? ಕಣವ ಕುಲಪುತ್ರಿ, ನನ್ನ ತಮ್ಮನ ಮಗಳೇ. ನನ್ನ ತಮ್ಮ ಒಳ್ಳೆಯವನೇ ಕಣವ, ನನ್ನ ತಮ್ಮ ಒಳ್ಳೆಯವನೇ ಪಾಪ. ಅಯ್ಯೋ ಹುಸಿ ಒಳ್ಳೆನಲ್ಲ. ಆ ತೊಡಗಾಲ್ ಮುಂಡೆಯ ಕಟ್ಕೊ ಬಂದ್ಬಿಟ್ಟು ಅವನುವೇ ಅವ್ರ ಮುಂಡೆಯ, ಅವ್ರ ಮುಂಡೆ ಏನು ಮದುವೆಗೆ ಬಂದ್ಲ ನನ್ನ ತಮ್ಮನ ಕೊಟ್ಟೆ. ಅವನು ಚುಂಚುಕಟ್ಟೆ ಜಾತ್ರೆಗೆ ಅಂತ ಹೋಗಿ ಜಾತ್ರೆಯಲ್ಲಿ ನೋಡ್ಕೊಂಡು ಅಲ್ಗಿಸ್ಕೊಂಡು ಜಾತ್ರೆಲ್ಲ ಬಂದ್ಬಿಟ್ಲು. ಆ ಮುಂಡೆ ಇದ್ರ ಮುಂಡೆ ಇವಳವರು ಚಾಮಿ ಅವಳಲ್ಲ, ಅವಳು ಹಂಗೆ ಚುಂಚುಕಟ್ಟೆ ಜಾತ್ರೆಗೆ ನಮ್ಮಪ್ಪ ಒಲೆ ಎತ್ಕೊಂಡು ಮಾರ್ಬಿಟ್ಟು ಬರಲ್ಲ ಅಂದ್ಬಿಟ್ಟು ಕಳಿಸ್ತು. ಮಾರ್ಬಿಟ್ಟು ಬರಲ್ಲ ಅಂತ ಕಳಿಸಿದ್ರೆ ಅಲ್ಲೇ ಕಟ್ಕೊ ಬಂದಿದ್ದ. ಕಟ್ಕೊಂಡು ಅವಳನ್ನ ನೋಡ್ಬಿಟ್ಟು ಅವಳು ಕಿಸ್ಕೊಂಡು ಇವ್ನ ನಗ್ಕೊಂಡು ಇಬ್ಬರು ನೋಡಿ ನಗ್ಕೊಂಡು ಪಕ್ಕೊಂಡು ಬಂದ್ಬಿಟ್ಟಿದ್ರು. ತಾಲಿ ಕಟ್ಕೊಂಡು ಚುಂಚುಕಟ್ಟೆಲೆ ತಾಲಿ ಕಟ್ಕೊ ಬಂದಿದ್ರು ಕಣವ. ಇನ್ನೇನು ಮಾಡಂಗಿರೋದು, ಮದುವೆ ಆಗ್ಬಿಟ್ಟು ಬಂದನಲ್ಲ ಅಂದ್ಬಿಟ್ಟು ನಮ್ಮ ಅಪ್ಪ ಇರ್ಸ್ಕತ್ತು ಮುಂಡೆ. ಅದೇನು ಮಾಡಿದ್ಲು ನಮ್ಮ ಅವಳ ಮದುವೆ ಆಗ 15 ದಿವಸಕ್ಕೆ ನಮ್ಮ ಅಪ್ಪ ಸತ್ತೋಯ್ತು. ತಿಂಗಳು ತುಂಬಿನ ನಮ್ಮ ಅವನು ಸತ್ತೋದ್ಲು. ಅದೇನು ಯಾವಳ ಸಾಯಿಸಿದ್ಲೋ ಬಿಟ್ಲು ಅದು ಗೊತ್ತಾಗ್ಲಿಲ್ಲ. ಇದ್ದಕ್ಕಿದ್ದಂಗೆ ಸತ್ತೋದ್ರು ಅಂದ್ಬಿಟ್ಟು ನಮಗೆ ಕೈ ಹೇಳ್ ಕಳ್ಸಿದ್ರು. ಹಂಗೆ ಆ ಮುಂಡೆ ಮಗಳನ್ನ ಕಟ್ಕೊಂಡು ನಮ್ಮ ಮನೆನೇ ಹಾಳು ಮಾಡಿಬಿಟ್ಟ ನನ್ನ ತಮ್ಮ. ಆ ಎಲ್ಲಿ ಎರ್ತಿ ಅನ್ಕೊಂಡು ಎಲ್ಲಿದ್ಲಿ ಮುಂಡೆ ಚಂದ್ರ ಮುಂಡೆ, ಅವು ಮುಂಡೆಗೆ ಈ ಮುಂಡೆನೂ ನನ್ನ ಸೊಸೆ ಮುಂಡೆನೂ ಮುಂಡೆ ದರದ್ರ ಮುಂಡೆ ಹಬ್ಬಕ್ಕೆ ಬಂದವಳು ಉಂಡ್ಬಿಟ್ಟು ತಿನ್ಬಿಟ್ಟು ಹೋಗ್ದಾನೆ ಆಗ್ಬಿಟ್ಟು ನಿನ್ನ ಸೊಸೆಗೆ ಮಕ್ಳು ಹಾಕಿಲ್ಲ, ನನ್ನ ಮಗಳು ಎತ್ತಿ ಗುಡ್ಡೆ ಹಾಕ್ತಾಳೆ, ಮಾಡ್ಕೋ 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 ಮದುವೆ ಮಾಡ್ಕೋತ್ಕೆ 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 ಅನ್ಕೊಂಡು ಚಾಡಿ ಹೇಳಿ ಹೇಳಿ ನನಗೆ ತಲೆಗೆಡ್ಸಿ ನಿನ್ನ ಸೊಸೆಗೆ ಯಾವ ಕಾರಣಕ್ಕೂ ಮಕ್ಳು ಹಾಕಿಲ್ಲ ಅಂತ ಏನಂತ ತಲೆಗೆಡ್ಸಿ ಅದು ಯಾವ ದೇವ್ರಿಗೆ ಮಾಡ್ಸ್ಕೊ ಬಂದಿದ್ಲು, ಯಾವ ದಿಂಡ್ರಿಗೆ ಮಾಡ್ಸ್ಕೊ ಬಂದಿದ್ಲು ಲೋಪರ್ ಮುಂಡೆ ಮಾಡ್ಸ್ಕೊ ಬಂದ್ಬಿಟ್ಟು ನನ್ನ ಮನೆನೇ ಹಾಳು ಮಾಡಿಬಿಟ್ಟು ಕಣವ. ನನ್ನ ಮನೆನೇ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡಿಬಿಟ್ಟು ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ ಏನು ಸಾಮಾನ್ಯದ ಮುಂಡೆ ಆ ಮುಂಡೆ ಆ ಮುಂಡೆ ನನ್ನ ಮನೆನೇ ಹಾಳಾಗೋಯ್ತು. ಮಗಳ ಮುಂಡೆ ನಮ್ಮ ಮನೆಗೆ ಬಂದಮೇಲೆ ಬರಬಾರ್ದೆ ಬಂದ್ಬಿಡ್ತು ನಮಗೆ, ಬರಬಾರ್ದೆ ಬಂದ್ಬಿಡ್ತು. ಅವ್ನು ಯಾವನ್ನ ಮದುವೆಗೆ ಮುಂಚೆ ನೋಡ್ಕೊಂಡಿದ್ದಂತೆ, ಮದುವೆ ಆದಮೇಲೆ ಓಡಿದ್ಲು ಅವ್ನು ಕೂಟೆ ಕರ್ಕೊಂಡು. ಅವ್ನು ಹುಟ್ಟಿದಳು ಇರಬೇಕು, ಅವ್ನಿಗೆ ಹುಟ್ಟಿದಳು ಇನ್ನೊಬ್ಬನ ಹುಟ್ಟಿದಳು ಅದು ಗೊತ್ತಿಲ್ಲ. ಈ ಮುಂಡೆನೂ ಅದೇ ದಾರಿ ಹಿಡಿದ್ಬಿಟ್ಲಲ್ಲ. ಎಲ್ಲಾರು ಏನೋ ಅಯ್ಯೋ ಬಿಡು, ನಮ್ಮ ಅಮ್ಮನ ಗದ್ಗೆಟ್ಟೋಯ್ತು, ಜೀವನ ಹಾಳು ಮಾಡ್ಕೊತು. ನಾನಾರೇ ಚೆನ್ನಾಗಿರ್ಬೇಕು ಅನ್ನೋದು ಬರ್ನಿಲ್ವಲ್ಲ ಇವಳಿಗೆ. ಲೋಬರ್ ಮುಂಡೆಗೆ ಏನು ಅರಿಯಾಗಿತ್ತು ನಾವು ನೋಡಿತಿಲ್ವ, ನಮ್ಗೆ ಗೊತ್ತಿತ್ತಿಲ್ವ. ಪಾಪ ನಿಮ್ಮ ಮಗಳು ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ ಅಂತ ನಾವೇ ಎಷ್ಟೋ ಸತಿ ಕುತ್ಕೊಂಡು ಮಾತಾಡ್ಕೊಂಡಿವಿ. ಇವರು ನಮ್ಮ ಗುಂಡಕ್ಕೆ ಬಂದಾಗ, ಆಮೇಲಿಂದ ನಮ್ಮ ಬೀಗ್ತೀರ್ ಬಂದಾಗ ಎಲ್ಲ ನಾವು ಹಸಿ ಮಾತಾಡ್ಕೊಂಡಿರೋ. ನಾವು ಭಾಳ ಒಳ್ಳೇದು, ಪಾಪ ಓಡಾಡ್ಕೊಂಡು ಎಲ್ಲ ತಾನೇ ಬಂಗಾರ ಮಾಡ್ಕೊತದೆ, ಅಚ್ಚುಕಟ್ಟಾಗಿ ನೋಡ್ಕೊಳೋದು ಅನ್ಕೊಂಡು ಎಲ್ಲ ನಾವು ಮಾತಾಡ್ಕೊತಿದ್ದೋ. ನಮ್ಮ ಸುನೀತಾ ಬಂದಾಗ ಹೇಳ್ತಿದ್ಲಲ್ಲ, ಭಾಳ ನೋಡ್ಕೊಂಡ್ರೆ ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮ ಬೀಗ್ತಿಯ ಬೆಣ್ಣೆ ಇವಳನ್ನ ತನುನ ಅಂತವ. ನಿಜವಾಗ್ಲೂ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋರ್ ಜೊತೆ ಇರೋಕ್ಕೆ ಯೋಗ ಇಲ್ಲ ಬುಡಿಯ ಮುಂಡಕ್ಕೆ. ಚಂಗ್ಳು ಮುಂಡಕ್ಕೆ ಚಂಗ್ಳುಗಳತ್ತಾನೆ ಅವೆಲ್ಲಿ ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಅತ್ತೆ ಮಾವನ್ ಕೊಟ್ಟಿರೋಂಥ ಯೋಗ ಇದಾವೆ ಇದಾವೆ ಹೇಳಿ. ಗಂಡನ ಕೊಟ್ಟು ಬಾಳೋದು ಇಂಥ ಚಿನ್ನದಂಥ ಮಕ್ಳು ಕೊಟ್ಟು ಬಾಳಕ್ಕೆ ಅದೃಷ್ಟ ಬೇಡವಾ ಮುಂಡಕ್ಕೆ? ಅದೃಷ್ಟ ಇಲ್ದ ಹೋಗ್ತಾನೆ ಈ ಕೆಲಸ ಮಾಡ್ಬಿಟ್ಟು ಹೋಗೋಳೆ. ತಾಯಮ್ಮ, ನಾನು ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ ನೀನು. ಆ ಮುಂಡೆಯ ಮಾತ್ರವ ಯಾವುದೇ ಕಾರಣಕ್ಕೂ ಮನೆ ಒಳಗೆ ಸೇರ್ಸ್ಕೊಬೇಡ ನೀನು. ಮನೆ ಒಳಗೆ ಇನ್ನು ಹೋಗೋಳರು ಕಾಲೆತ್ ಕಾರ್ದವಳೆ ಅಲ್ವಾ, ಹೋದ್ರೆ ಓದಿ. ಇನ್ನು ಯಾವುದೇ ಕಾರಣಕ್ಕೂ ಕಷ್ಟಕ್ಕೋ ಸುಖ ಒಂದು ವರ್ಷ ತುಂಬಿಸ್ಬಿಟ್ಟು ಮಕ್ಕಳಿಗೆ ಆ ಪಾಡ್ಗವು ಸರಿ ಆಯ್ತದೆ, ಒಂದು ವರ್ಷ ತುಂಬಿಟ್ರೆ ಯಾಕೋ ಕಾಲ ಕಳ್ಕೊಂಡು ನಿಮ್ಮದೇ ಇರೋ ಮಕ್ಕಳು ಸಾಕೊಂಡು ಹೋಗವ ನೀನು. ಅವಳು ಸೇರ್ಸ್ಕೊಬೇಡಿ. ಸೇರ್ಸ್ಕೊಂಡ್ರು ಅವಳು ಮುಂದಕ್ಕಾದ್ರೂ ಅವಳು ಚೆನ್ನಾಗಿ ಬಾಳ್ತಾಳೆ ಅನ್ನೋ ನಂಬಿಕೆ ಮಾತ್ರ ನನಗಂತೂ ಇಲ್ಲ. ಯಾವುದೇ ಕಾರಣಕ್ಕೂ ಸೇರ್ಸ್ಕೊಬೇಡಿ ಮಾತ್ರ ಮುಂಡೆಯ, ಲೋಪರ್ ಮುಂಡೆಯ. ಮನೆಯೊಳಗೆ ಸೇರ್ಸ್ಕೊಂಡ್ರೆ ಮನೆ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡ್ಬಿಡ್ತಾಳೆ. ಇಂಥ ಬಂಗಾರದಂಥ ಮಕ್ಕಳನ್ನ ಬಿಟ್ಟು ಹೋಗೋಕೆ ಹೆಂಗೋ ಮನ್ಸ್ಬತ್ತು ತೊಡಗಾಲ ಮುಂಡೆಗೆ, ಹೆಂಗೆ ಮನ್ಸ್ಬತ್ತು ಲೋಪರ್ ಮುಂಡೆಗೆ. ಥೂ, ಬಾಯಲ್ಲಿ ಮುನ್ನಾಕ ಅಂತ ಮುಂಡೆವು ಇರೋದಕ್ಕೆ ಸತ್ರು ವಾಸನೆ, ಸತ್ರು ವಾಸನೆ ಕಣವ. ಇಲ್ಲ ಇಲ್ಲ, ಅವಳನ್ನಂತಿದ್ದ ಮನೆ ಒಳಗೆ ಸೇರ್ಸ್ಕೊಳಕ್ಕಿಲ್ಲ. ನಾವು ತೀರ್ಮಾನ ಮಾಡ್ಕೊಬಿಟ್ಟಿವಿ. ಕಷ್ಟ ಸುಖ ವರ್ಷ ತುಂಬಿಸ್ಬಿಡೋದು. ಏನು ಮಾಡಂಗಿರೋದು? ನೆನೆ ಡಾಕ್ಟ್ರ್ ತಕ್ಕ ಹೋಗಿದ್ದು, ಹೋಗಿ ಅದೆಂಥದ್ದು ಪೌಡ್ರು ಬರ್ಕೊಟ್ರು, ಕುರ್ಸಿ ಅಮ್ಮ ಅಂತ ಅಂದರು. ಡಾಕ್ಟ್ರು ಕೇಳಿದ್ರವ, ಇರೋ ಎಲ್ಲೋಯ್ತು ಅಂತ ಕೇಳಿದ್ರು ಕಣಮ್ಮ. ಹೇಳ್ದು, ಯಾವನ್ನ ಕಟ್ಕೊಂಡು ಓಡೋಗಳೆ ಓಡೋಗಳೆ ಎಲ್ಲಿಗೋ ಅಂತಂದು. ಇನ್ನೇನು ಮಾಡಂಗಿದ್ದದು? ಹೇಳಲಿಲ್ಲ ಅಂದರೆ ಅವರು ಬರ್ಕೊಡಕ್ಕಿಲ್ಲ. ಯಾಕೆಂದರೆ 6 ತಿಂಗಳಾದ್ರೆ ತಾಯಿ ಹಾಲು ಕುಡಿಬೇಕಂತೆ. ಯಾಕಮ್ಮ ಹಿಂಗೆ ನೀವು ತಾಯಿನ ಕರ್ಕೊಬಂದಿಲ್ಲ, ಹಾಲು ಬಂದದ ಇಲ್ವಾ ಚೆಕ್ ಮಾಡಬೇಕು ಅನ್ನೋಕ್ಕಿಲ್ವ ಅವರು? ಅದಕ್ಕೆ ಅದೇ ಕಿಲ್ದವ್ದು ಹೇಳ್ಬೇಕು, ಓಡೋಗೊಳಕನ್ ಬುದ್ಧಿ ಅಂತಂದು. ಹಂಗಂದಿದ್ಕೆ ಅವರೇ ಭಾಳ ಬೇಜಾರು ಮಾಡ್ಕೊಂಡ್ರು. ಇಷ್ಟು ಚೆಂದಾಗೈತೆ ಮಕ್ಳುಗಳು, ಏನಮ್ಮ ಹಿಂಗೆ ಹಿಂಗಂತ ಕುಂತಿದ್ದೀರಲ್ಲ ನೀವು, ಈ ಮಕ್ಳು ಬಿಟ್ಟು ಹೋಗೋಕ್ಕೆ ಅವ್ಳಿಗೆ ಹೆಂಗಮ್ಮ ಮನ್ಸ್ಬತ್ತು ಅಂತ ಅಂದ್ಬಿಟ್ಟು ಹಂಗೆ ಕಂಪ್ಲೇಂಟ್ ಬರ್ಸ್ತೀನಿ ಬೇಕಾರೆ, ನಮ್ಮ ಕಡೆಯಿಂದನೇ ಬರ್ಸ್ಕೊಡ್ತೀವಿ ಅಂತ ಅಂದರು. ಆ ಕಂಪ್ಲೇಂಟು ಬೇಡ, ಈ ಕಂಪ್ಲೇಂಟ್ ಕೊಟ್ಟರೆ ಸಿಕ್ಕರು ಕರ್ಕೊಬರ್ಬೇಕಾಯ್ತಲ್ಲ ಮನೆಗೆ, ಅವಳು ಆಳ್ ಬಿದ್ದು ಹಂಗೆ ಹೊಂಟೋಲಿ ಅಂದ್ಬಿಟ್ಟು ಬೇಡಕನ್ ಬುದ್ಧಿ ಬಿಡಿ, ಅವಳ ಪಾಡ್ಗೆ ಅವಳು ಇರಲಿ, ಅತ್ತಕರೆ ಹೋಲಿ ಸಾಯ್ಲಿ, ಅವಳನ್ನ ಮನೆಯೊಳಗೆ ಬೇಡಕತೆ ಬಿಡಿ ಅಂದ್ಬಿಟ್ಟು ಹಂಗಂದು. ಡಾಕ್ಟ್ರು ಪೌಡ್ರು ಗಿೌಡ್ರು ಪುಕ್ಸಟ್ಟೆ ಕೊಟ್ಟು ಕಳ್ಸಿದ್ರು ಕಣವ. ಅವ್ರಿಗಿರೋ ಕನೀಕರಣ ಮಾನವೀಯತೆ ಎತ್ತು ತಾಯಿ ಅದೊಳಗಿಲ್ವಲ್ಲ ಅನ್ನೋದೇ ನಮಗೆ ಬೇಜಾರು. ಮಾನವೀಯತೆ ಅಂದರೆ ಮುಂಡೆ ಈ ಕೆಲಸ ಮಾಡ್ತಿಲ್ಲ ಸುಮ್ಕೆ ತಾಯಿ. ಮಾನವೀಯತೆ ಏನಾದ್ರು ಇದ್ದಿದ್ರೆ ಅವಳಿಗೆ ಈ ಕೆಲಸ ಮಾಡ್ತೈತಿಲ್ಲ. ಲೋಪರ್ ಮುಂಡೆ ಇಲ್ದವತ್ತಿಗೆ ಏನು ಇಲ್ದವತ್ತಿಗೆ ಮಾನವೀಯತೆ ಇಲ್ದವತ್ತಿಗೆ ಹೆಂಗೆ ಇದು ಮಾಡಿರೋದು ಕತೆ. ಮಾನವೀಯತೆ ಬೇರೆ ಬರ್ತದೆ. ಯಾವ ಮಾನವೀಯತೆನಿಲ್ಲ ಎಂಥದ್ದು ಇಲ್ಲ, ಕಿತ್ತೋದ್ಲ ಅವ್ರಿಗೆ ಕತೆ. ನೀನು ಮಗ ನನ್ನ ಮಾತ ಕೇಳು, ಆ ಮುಂಡ್ಯಾರ ಸವಾಸ ಬೇಡ, ಲೋಪರ್ ಮುಂಡ್ಯಾರ್ದು ಆ ಕಿತ್ತೋದ್ಲ ಅವ್ರ ಸವಾಸ ಬೇಡವ. ನನ್ನ ಮಾತ ಕೇಳು ನೀನು, ಸುಮ್ಮನೆ ಹಂಗಿರ್ಬೇಕು, ಹಂಗಿರಲ್ಲ ನೀನು. ಇನ್ನು ಹತ್ರಕ್ಕೆ ಸೇರ್ಸ್ಕೊಬಿಡಿ. ಅವಳು ಬಂದ್ರು ಅವಳು ಯಾವತ್ತೂ ಹತ್ತೋಳು ಇತ್ತೋಳಲ್ಲ, ಬತ್ತಳೆ ಈಗ ತಿರ್ಗಾ 6 ತಿಂಗಳು ಇರ್ತಾಳೆ, ತಿರ್ಗಾ ಓಡೈತಾಳೆ. ಅವೆಲ್ಲ ಚಂದ ಲಕ್ಷಣವಾ ಇಲ್ಲ ಕಣಮ್ಮ. ನೀವೇನಾರು ಅನ್ಕೊಳ್ಳಿ ಅಮ್ಮರೇ, ಇನ್ನಂತೂ ಅವಳನ್ನ ಮನೆ ಒಳಗೆ ಸೇರ್ಸ್ಕೊಳಂಗೂ ಇಲ್ಲ. ಅವಳ ಸವಾಸು ನಮಗೆ ಬೇಡ. ಅವಳಿಗೆ ಸಿಕ್ಕಿರೋ ಬಹುಮಾನ ಸಾಕು. ಆ ಮುಂಡೆಯಿಂದ ಮನೇಲಿ ನೆಮ್ಮದಿ ಹಾಳಾಗದೆ. ಅವಳನ್ನ ಯಾವುದೇ ಕಾರಣಕ್ಕೂ ಮನೆ ಒಳಗೆ ಸೇರ್ಸ್ಕೊಳ್ಳೋ ಮಾತಿಲ್ಲ ಕತೆ ಬಿಡಿ. ಏನು ಮಾಡಕ್ಕೆ ಸೇರ್ಸ್ಕೊಂಡಿರಿ ಆ ತೊಡಗಲ್ ಮುಂಡೆಯ? ತೊಡಗಲ್ ಮುಂಡೆ ಏನು ಮಾಡಕ್ಕೆ ಸೇರ್ಸ್ಕೊಂಡಿರಿ ಅವ? ಲೋಪರ್ ಮುಂಡೆಯ, ಕಿತ್ತೋದ್ ಮುಂಡೆಯ, ಆ ಸವಾಸ ಏನು ಮಾಡಕ್ಕೆ ನಮಗೆ? ಏನು ಮಾಡಕ್ಕೆ ಹೇಳಿ? ಆ ಲೋಪರ್ ಮುಂಡೆ ಎಲ್ಲಿರ್ಬೇಕು ಅಲ್ಲಿ ಇತ್ಕೊಳ್ಳಿ, ನಮ್ಗೆ ಅದಕ್ಕೂ ಸಂಬಂಧವೇ ಇಲ್ಲ. ಬಂದ್ರು ಅವಳು ಅವಳು ಇರೋಳಲ್ಲಕ್ಕ ಸುಮ್ಕಿರಿ. ಹಿಂಗಂತಳ ಅನ್ಕೋಬೇಡಿ. ಅವಳು ಯಾವತ್ತಿದ್ರು ಅವಳು ಚೆಂಗ್ಳು ಚೆಂಗ್ಲೆ ಮುಂಡೆ ಹೋದ್ರು ಅಲ್ಲಿ ಬಿಟ್ಟಾಕಿ. ಈಗ ಬಿಟ್ಟು ಡಾಕ್ಟ್ರು ಬರ್ಕೊಟ್ಟಿದ್ದಾರೆ ಪೌಡ್ರೆ ಬರ್ಕೊಟ್ಟಾರೆ ಕಣಮ್ಮ. ಅದು ಕುಡಿದ್ಮೇಲೆ ಸುಮಾರಾಗಿ ಮನೆ ಕತ್ತದೆ, ಮಂಕ್ನಾಗ ಮನೆ ಕತ್ತವ. ಲೆಕ್ಕಿಲ್ಲ ಪಾಪ ರಾತ್ರಿ ಹೊತ್ತು ಏನು ಮೊನ್ನೆ ಆಚೆ ಮೊನ್ನೆ ರಾತ್ರಿ ಅಲ್ಲವ ಒಸಿ ಅಲ್ಲ, ಗೊಳು ಗೊಳು ಅಂತ ಅಳವು ಪಾಪ. ಹೊಟ್ಟೆ ಉರ್ದು ಬೆಂಕಿ ಆಗೋದು. ಆಗ ಡಾಕ್ಟ್ರ್ ತಗ ಕರ್ಕೊಂಡು ಹೋದ್ವು ನೆನೆ. ಕರ್ಕೊಂಡು ಹೋಗಿದ್ದಕ್ಕೆ ಪೌಡ್ರು ಕೊಟ್ಟರು. ಪೌಡ್ರು ಏನು ಗೊತ್ತಾಗ್ತಂಗೆ ಮನೆ ಕತ್ತವೆ ಪಾಪ, ಅಳಕ್ಕಿಲ್ಲ ಆಡ್ತವೆ. ಯಾವ ಕರ್ಮ ಮಾಡಿದ್ವೋ ಏನು ಹಣೆ ಬರತ್ತಂದಿದ್ವೋ ಪಾಪ ಮಕ್ಕಳು, ಹೊಟ್ಟೆ ಉರ್ದು ಬೆಂಕಿ ಆಯ್ತದೆ ಕಣಮ್ಮ. ನಾವು ನಿಜವಾಗ ಸಾಯಗಂಟು ನೆಮ್ಮದಿ ಇಲ್ದಂಗೆ ಮಾಡ್ಬಿಟ್ಲು ನಮಗೆ, ತಾಯಿ ಪ್ರೀತಿ ಇಲ್ದಂಗೆ ಮಾಡ್ಬಿಟ್ಲಲ್ಲ ಮಕ್ಳಿಗೆ, ಹೊಟ್ಟೆ ಉರಿತದೆ. ಆಯಿತು, ಬೇಜಾರು ಮಾಡ್ಕೋಬೇಡಿ ಸುಮ್ಮನಿರಿ. ಆಯಿತು, ಬೇಜಾರು ಮಾಡ್ಕೋಬೇಡಿ ಸುಮ್ಮನಿರಿ. ಇನ್ನೇನು ಮಾಡೋಕ್ಕದದು? ಇನ್ನೇನವ ಮಾಡೋಕ್ಕದದು? ಓದೋಳು ಓದ್ಲು, ತಲೆ ಕೆಡ್ಸ್ಕೋಬೇಡಿ, ಇರಿ ಸುಮ್ಮನೆ ನೀವು. ತಲೆನೂ ಕೆಡ್ಸ್ಕೊಳಕ್ಕಿಲ್ಲ, ಏನೂ ಇಲ್ಲ ಕತೆ. ಅವನಿಗೂ ಹೇಳ್ಬಿಟ್ಟು ನಾವು ಇದನ್ಗೂ ಏನು ಯಾವುದೇ ಕಾರಣಕ್ಕೂ ಅವಳ ಮನೆಯೊಳಗೆ ಕರ್ಕೊಬರಂಗಿಲ್ಲ ಅಂದ್ಬಿಟ್ಟು ಎದುರು ಬದ್ರು ಸಿಕ್ಬಿಟ್ರೆ ಕೈ ಕಾಲು ಕತ್ತರಿಸ್ಬಿಡ್ತೀನಿ ಕಣಮ್ಮ. ಕತ್ತರಿಸ್ಬಿಟ್ಟು ಹೊಂಟೈತೀನಿ ಜೈಲಿಗೆ ಆತಾಗೆ.
ಏನು ಅಲ್ಲೂ ನೆಮ್ಮದಿಗೆ ಇರ್ಬೋದು. ಸಾಯಕಾಲದಲ್ಲಿ ಅದನ್ನ ಬೇರೆ ಮಾಡ್ಕೊಂಡಿರಿ ಸುಮ್ಮನೆ. ಪಾಪ ನಿಮ್ಮ ಮಗಳು ಒಬ್ಳೇ, ಈಗ ಮಕ್ಳು ಹೆಂಗೆ ಸಾಕಳು ನೀವು? ಅವೆಲ್ಲ ಬ್ಯಾಡವೇ ಬೇಡ. ಸುಮ್ಮನೆ ಸಾಕೊಂಡು ಐಕಳನ್ನ ನೆಮ್ಮದಿಯಾಗಿರಿ ನೀವು. ಕೂತ್ಕೊಳಕ್ಕಾಗದಮ್ಮ, ನಾನು ಕೂತ್ಕೊಳಕ್ಕಾಗದ ಹೇಳಿ. ಅವನ ಹಬ್ಬ ಆವತ್ತಿಂದನೂ ಕೆಲ್ಸಕ್ಕೆ ಹೋಗಿಲ್ಲ. ಅವನ ಈಗ ತುಂಬ ಕೆಲ್ಸಕ್ಕೆ ಹೋಗುವಂತ ನಾವು ಹೆಂಗೆ ಅನ್ನೋದು ಹೇಳಿ? ಹಿಂಗೆ ಮನೆ ಬಂಗಕ್ಕೆ ಹೆಂಗೆ ಇರ್ತದವ ನಮ್ಮ ಏನೂ ಇಲ್ಲ ಕಣವ. 6 ಕುಂಟೆ ಒಂದೇ ಒಂದು 6 ಕುಂಟೆ ಇದೆ ಜಮೀನು ಅಷ್ಟೇ. ಅಷ್ಟು ಬಿಟ್ರೆ ಇನ್ಯಾವುದೂ ಇಲ್ಲ. ಕುತ್ಕೊಂಡು ಉಣ್ಣಕ್ಕೆ ಎಲ್ಲಿ ಬಂದದು? ಕುತ್ಕೊಂಡು ಉಣ್ಣಕ್ಕೆ ಎಲ್ಲವ ಬಂದದು? ನೋಡ್ತಾಯಮ್ಮ, ನಾನು ಹೇಳ್ತೀನಿ ಕೇಳು. ನಿಮಗೆ 9 ತಿಂಗಳ ಗಂಟೆ ವರ್ಷ ಗಂಟೆ ಎಲ್ಲೋ ಕಾಲೇಜ್ ಕರಿಬೇಡಿ. ಅವ್ನು ತಂದು ಕೊಟ್ಟನೋ ಬಿಟ್ಟನೋ, ನಿಮ್ಮ ಮನೆ ಖರ್ಚು, ನಿಮ್ಮ ಮನೆ ದಿನಸಿ ಸಾಮಾನು, ನಿಮ್ಗೆ ಏನು ಬೇಕು ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ಆಯಿತಾ? ಅಯ್ಯೋ ಬೇಡ ಕಣವ, ಬೇಡ ಪಾಪ, ನಿಮ್ಗೆ ಯಾಕೆ ತೊಂದರೆ? ಅಯ್ಯೋ ಅವ ಕಾಗಿ ಕುಡ್ದು ನೀರು ಕುಡಿತದೆ, ಅಷ್ಟು ಕೊಟ್ಟದ್ದು ದೇವರು ಭಗವಂತ ನಮಗೆ ಯಾವುದ್ರಲ್ಲೂ ಕಮ್ಮಿ ಮಾಡಿಲ್ಲ. ನೀನು ಏನೇ ನೀನು ತಲೆಗೆಡ್ಸ್ಕೊಬೇಡಿ ನೀವು. ನಿಮ್ಗೇನು ನಿಂತದು ಅದೇನು ಖರ್ಚು ನಾನು ನೋಡ್ಕೊತೀನಿ ಕಣವ. ಸಂಕೋಚ ಪಡ್ದನೇ ಅದೇನು ಬೇಕು ನೀವು ಬಾಯ್ಬಿಟ್ಟೆ ಕೇಳಿ, ಆಯಿತಾ? ಏನೋ ನಾನು ಎಲ್ಲನೂ ತಿಂಗ್ಳಿಗೆ ಒಂದ್ಸತಿ ಸಾಮಾನು ತಂದಾಕ್ತೀನಿ, ನಿಮ್ಮ ಖರ್ಚು ಕಾಸು ಕೊಡ್ತೀನಿ. ಸಾಕಲ್ರವ, ಮಕ್ಕಳು ಸಾಕಳ ಚಿಂದಂಗವೆ. ನೀನು ಬಿಟ್ಟು ಹೋದ್ರೆ ನಿಮ್ಮ ಅವ್ವ ಒಂದೇ ಸಾಕಾಕದವ ಪಾಪ ಅವಮ್ಮ. ಇರು ನೀನು, ತಲೆಗೆಡ್ಸ್ಕೊಬೇಡ. ಅಯ್ಯೋ ಅಷ್ಟು ಅಂತೀರಲ್ಲ ಬಿಡಕ್ಕ, ಯಾರು ಇವತ್ತಿನ ಕಾಲದಲ್ಲಿ ಅಷ್ಟು ಅಂತಾರೆ ಅನ್ನೋದಲ್ಲ ಕನಕ. ನಾನು ಕೊಡೋ ಜವಾಬ್ದಾರಿ ನಂದು. ಅಕ್ಕಿಯ ಬಿಡಿಸಿ ಮನೇಲಿ ಭತ್ತಗಳವೆ, 100-150 ಮೂಟೆ ಭತ್ತ ಬೆಳಿತೀವಿ ಕಣವ. ಒಂದು 10 ಮೂಟೆ ತೆಗ್ದು ಭತ್ತ ಹಾಕೊಟ್ಟವು. ಅದು ಇಲ್ಲಾಂದ್ರೆ ಅಕ್ಕಿನೇ ಬೇಕಾದ್ರೆ ಬಿಡ್ಸ್ಕೊಡಿ ಅಂದ್ರೆ ಬಿಡ್ಸ್ಕೊಡ್ತೀವಿ. ಇಲ್ಲ ಭತ್ತ ತಂದು ಹಾಕಿ ಅಂದ್ರೆ ಭತ್ತ ತರ್ತೀವಿ, ರಾಗಿ ತಂದು ಹಾಕ್ತೀವಿ. ಸಾಮಾನ್ಗೂ ಕಾಸು ಕರಿಮಣಿ ನಾವು ಕೊಡ್ತೀವಿ. ಒಂದೇ ಸತಿ ಕೊಟ್ಬಿಡ್ತೀನಿ, ಒಂದು 50,000 ಕೊಟ್ಬಿಡ್ತೀನಿ ಮಡಿಕೊಂಡು ಇದು ಮಾಡಿ, ನಿಮ್ಗೆ ಏನು ಬೇಕು ತಗೊಳ್ಳಿ, ಆಯಿತಾ? ಅಯ್ಯೋ ಬೇಡ ಕಣವ, ನಿಜವಾಗ್ಲೂ ನಮ್ಗೆ ಬೇಜಾರಾಗ್ತದೆ ಕಣವ ನಿಮ್ಮ ಕೈಲಿ ತಗ್ಗಿಸ್ಕೊಳಕ್ಕೆ. ಯಾಕವ ಹಂಗಂದಿ, ಯಾಕೆ ಹಂಗಂದಿ? ಸುಮ್ಮನಿರು, ನನ್ನ ಮಗ್ಳಂಗಲ್ವ ನೀನು, ಸುಮ್ಮನಿರು. ಹ್ಞೂ ತಕೋ ಮಗ. ಅಯ್ಯೋ ಬೇಡ ಕಣವ. ಓ 10,000 ರೂಪಾಯಿ ಇದೆ ಮಡಿಕೊಂಡಿರು, ಇನ್ನೊಂದು 2 ದಿವಸ ಬಿಟ್ಕೊಂಡು ಬರ್ತೀನಿ. ಈಗ ಸದ್ಯಕ್ಕೆ ಅಕ್ಕಿ ಸಿಟ್ಟು ಎಲ್ಲ ಅದೇ ತಾನೇ? ಅದೇ ಕಣವ, ಸೊಸೈಟಿಗೆ ಕೊಟ್ಟಿದ್ರಲ್ಲ ಅದೇ. ನಾನು ಇನ್ನು 2 ದಿವಸಕ್ಕೆ ಎಲ್ಲ ಹಾಕಿ ನಾಳೆಗೆ ನಮ್ಮ ಎಲ್ಲ ಹೋಯ್ತ ನಾಡ್ದು ನಾನು ಕೊಟ್ಟು ಕಳಿಸ್ತೀನಿ. ಭತ್ತ ರಾಗಿ ಎಲ್ಲ ನಿಮ್ಗೆ ದುಡ್ಡನ್ನೇ ಕೊಟ್ಬಿಡ್ತೀನಿ, ನೀವು ಸಂಕೋಚ ಪಟ್ಕೊತೀರಿ. ಸಾಮಾನು ಗಿನಮನ್ಗೆ ನೀವೇ ತಗೊಳ್ಳಿರಿ. ತಗವ ತಕೋ. ಅಯ್ಯೋ ಬೇಡ ಹೋಗಕ್ಕ, ತಕವ ತಕೋ ತಕೋ. ನಿಜವಾಗ್ಲೂ ನಿಮ್ಮ ಸಹಾಯವ ಸಹಾಯ ಗಂಟ್ಲು ಮರೆಯಕ್ಕಿಲ್ಲ ಕಣವ. ಅಯ್ಯೋ ಅದೇ ಕಂಗಂದಿಯವ, ಮನ್ಸರಿಗೆ ಮನ್ಸರು ಸಹಾಯ ಮಾಡ್ದಾನೆ ಮರಗಳು ಬಂದವು ಸಹಾಯ ಮಾಡಕ್ಕೆ. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ, ಎಲ್ಲ ಒಳ್ಳೇದಾಯ್ತದೆ. ಆ ಮುಂಡೆ ಮಾತ್ರ ಸೇರ್ಸ್ಕೊಬೇಡಿ ಮನೆ ಒಳಕ್ಕೆ. ಇಲ್ಲ ಕಣವ, ಇಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.